ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ, ಅದ್ರ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದೆ. ಆ ನ್ಯೂಸ್ಗಳೇನು, ಆ ಕಂಪನಿ ಯಾವುದು, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಕಂಪನಿ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಮೊದಲಿಗೆ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡಬಹುದು, BHEL ಅಥವಾ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್. ಇವತ್ತು 9% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣನೇ ಬಂದಂತಹ ನ್ಯೂಸ್ಗಳು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಆಕ್ಚುಲಿ ಎರಡು ನ್ಯೂಸ್ಗಳು ಬಂದಿತ್ತು, ಬಟ್ ನಾನು ಒಂದನ್ನ ಮಾತ್ರ ಕವರ್ ಮಾಡಿದ್ದೆ. ಸೊ ಎರಡು ನ್ಯೂಸ್ಗಳು ಏನು ಅಂತ ನೋಡೋದಾದ್ರೆ, ಮೊದಲನೇದು ನೋಡಬಹುದು, receipt of an order from Adani Power. ಇದನ್ನ ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. 2 into 800 megawatt thermal power plant ಇದು ಅಟ್ ರಾಯ್ಪುರ್, ಛತ್ತೀಸ್ಗಢ. ಹಾಗೆ ಇದರ ಅಮೌಂಟ್ ಅನ್ನು ನಾವು ನೋಡೋದಾದ್ರೆ, ಸೊ ನೋಡಬಹುದು, greater than 3500 crore. So 3,500 ಕೋಟಿಗಿಂತ ಜಾಸ್ತಿ ಇದೆ ಈ ಆರ್ಡರ್ ಸೈಜ್. ಈ ಒಂದು ಆರ್ಡರ್ ಅದಾನಿ ಪವರ್ ಇಂದ BHEL ಗೆ ಸಿಕ್ಕಿದೆ. ಸೊ ನೀವು ಇಲ್ಲಿ ನೋಡಬಹುದು, ಅದಾನಿ ಪವರ್ ಲಿಮಿಟೆಡ್. ಸೊ ನಂತರ ಎರಡನೇ ನ್ಯೂಸ್ ಏನಂತಂದ್ರೆ, ಅದು ಕೂಡ ಆರ್ಡರ್ ಬಗ್ಗೆನೇ ನೋಡಬಹುದು, receipt of an order from Mirzapur Thermal Energy Private Limited. So Mirzapur Thermal Energy Private Limited ನಿಂದ ಸಿಕ್ಕಿರುವಂತಹ ಆರ್ಡರ್ ಇದು ಕೂಡ same 2 into 800 megawatt thermal power project. ಹಾಗೆ ಅಮೌಂಟ್ ಅನ್ನು ನಾವು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, greater than 3500 crore. ಎರಡನ್ನು ಸೇರಿಸಿದ್ರೆ ಒಟ್ಟು 7,000 ಕೋಟಿ ಆರ್ಡರ್ ಕಂಪನಿಗೆ ನಿನ್ನೆ ಸಿಕ್ಕಿದೆ. ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಅನ್ನ ಸ್ವತಃ BHEL exchange filing ಅಲ್ಲಿ ತಿಳಿಸಿದೆ ಈ ಎರಡು ಆರ್ಡರ್ ರಿಸೀವ್ ಬಗ್ಗೆ. ಹಾಗಾಗಿನೇ ಈ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 97,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾವು ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ನಾನು ಯಾವಾಗ್ಲೇ ಆಗ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ಒಂದು ಪಾಯಿಂಟ್ ಅನ್ನ ಕವರ್ ಮಾಡ್ತಾ ಇದ್ದೆ, ಎಸ್ಪೆಷಲಿ ರಿಪೀಟ್ ಮಾಡ್ತಾ ಇದ್ದೆ ಇದರಲ್ಲಿರುವಂತಹ ರಿಸ್ಕ್ ಬಗ್ಗೆ. ಅದೇನು ಅಂತಂದ್ರೆ, ಇದು ಒಂದು ಸರ್ಕಾರಿ ಕಂಪನಿ. ಸೊ ಯಾಕೆ ರಿಸ್ಕ್ ಸರ್ಕಾರಿ ಕಂಪನಿ ಅಂತ ನಿಮ್ಗೆ ಮೊನ್ನೆಯ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಗೊತ್ತಾಗಿರುತ್ತೆ, ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯಾಕಂದ್ರೆ ಲಾಸ್ಟ್ 1-1.5 ವರ್ಷದಲ್ಲಿ ಎಲ್ಲ ಸರ್ಕಾರಿ ಕಂಪನಿಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು. ತುಂಬಾ ಜನ ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರೋರಿಗೆ ಇದರ ಅನುಭವ ಇರೋದಿಲ್ಲ. ಅಂದ್ರೆ ಸರ್ಕಾರಿ ಕಂಪನಿಗಳಲ್ಲಿ ರಿಸ್ಕ್ ಯಾಕೆ ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಅನುಭವ ಆಗಿರೋದಿಲ್ಲ. ಬಟ್ ಮೊನ್ನೆ ಬಂದಂತ ಕ್ರಾಶ್ ದೊಡ್ಡ ಅನುಭವವನ್ನ ಕೊಟ್ಟಿರುತ್ತೆ. ಇದಕ್ಕಾಗಿನೇ ಸರ್ಕಾರಿ ಕಂಪನಿಗಳು ಅನ್ನೋದೇ ಒಂದು ರಿಸ್ಕ್ ಅಂತ ಹೇಳೋದು. ಹಾಗೆ ಇಲ್ಲಿ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ, ಇಲ್ಲ ಅಂತ ಏನಲ್ಲ. ಅದೇನು ಅಂತಂದ್ರೆ, ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಮುಳುಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡದೇ ಇರ್ಬೋದು, ದೊಡ್ಡ ಮಟ್ಟದ ಲಾಭವನ್ನ ಮಾಡದೇ ಇರ್ಬೋದು, ಬಟ್ ಮುಳುಗೋ ಚಾನ್ಸಸ್ ಕಮ್ಮಿ. ಯಾಕೆಂದ್ರೆ ಸರ್ಕಾರ ಮುಳುಗೋದಕ್ಕೆ ಬಿಡಲ್ಲ ಸರ್ಕಾರಿ ಕಂಪನಿ ಆಗಿರೋದ್ರಿಂದ. ಯಾಕಂದ್ರೆ ಯಾವುದೇ ಸರ್ಕಾರಿ ಕಂಪನಿ ಮುಳುಗೋದು ಅಂತಂದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು. ಹಾಗಾಗಿ ಮುಳುಗೋದಕ್ಕೆ ಬಿಡೋದಿಲ್ಲ, ಬಟ್ ಇದ್ದಲ್ಲೇ ಇರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಅಡ್ವಾಂಟೇಜ್ ಕೂಡ ಹೌದು ಸರ್ಕಾರಿ ಕಂಪನಿ ಅನ್ನೋದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಡಿಸ್ಅಡ್ವಾಂಟೇಜ್ ಹೇಗೆ ಅಂತಂದ್ರೆ ಪಾಲಿಸಿ ಶಿಫ್ಟ್ಸ್.
ಅಂದ್ರೆ ಒಂದು ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬರೋದು ಅಂತ ಸಮಯದಲ್ಲಿ, ನಂತರ ಸರ್ಕಾರ ಈ ಕಂಪನಿಗಳಿಗೆ ಫೇವರ್ ಆಗಿ ಡಿಸಿಷನ್ ತಗೊಂಡಾಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಅಗೇನೆಸ್ಟ್ ಆಗಿ ಡಿಸಿಷನ್ ತಗೊಂಡಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಈ ರೀತಿ ಸಾಕಷ್ಟು ವ್ಯತ್ಯಾಸಗಳು ಈ ಕಂಪನಿಗಳಲ್ಲಿ ಕಂಡು ಬರುತ್ತೆ. ಎಸ್ಪೆಷಲಿ ಸರ್ಕಾರದ ಮೇಲೆ ಡಿಪೆಂಡ್ ಆಗ್ಬಿಡುತ್ತೆ ಈ ಕಂಪನಿಗಳ ಪರ್ಫಾರ್ಮೆನ್ಸ್. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ತುಂಬಾ ಒಳ್ಳೆ ಪ್ರಮಾಣದ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇತ್ತು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇನ್ಫ್ರಾಗೆ ಆಗ್ಬೋದು, ಡಿಫೆನ್ಸ್ ಆಗ್ಬೋದು, ರಿನ್ಯೂವಬಲ್ ಎನರ್ಜಿಗೆ ಆಗ್ಬೋದು, ಈ ತರದ ಇನ್ಫ್ರಾ ಪುಷ್ ಅನ್ನ ಸರ್ಕಾರ ಕೊಡ್ತಾ ಇತ್ತು. ಬದಲಾದ ಪಾಲಿಸಿಗಳಲ್ಲಿ ಈ ಕಂಪನಿಗಳಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ಲಿಕ್ಕೆ ಶುರುವಾಯಿತು, ಕಂಪನಿಗಳ ಲಿಕ್ವಿಡಿಟಿ ಜಾಸ್ತಿ ಆಗ್ಲಿಕ್ಕೆ ಶುರುವಾಯಿತು. ಹಾಗಾಗಿ ಈ ಕಂಪನಿಗಳಲ್ಲಿ ಬೈಯಿಂಗ್ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬಂತು. ಹಾಗಾಗಿ ಎಲ್ಲ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟವು. ಈಗಲೂ ಕೂಡ ಆ ಇಂಪ್ಯಾಕ್ಟ್ ಕಂಟಿನ್ಯೂ ಆಗ್ತಾ ಇದೆ. ಆದ್ರೆ ಇಲ್ಲಿ ಇರುವಂತ ರಿಸ್ಕ್ ಏನಪ್ಪಾ ಅಂತಂದ್ರೆ, ಮುಂದಿನ ದಿನಗಳಲ್ಲಿ, ಅಂದ್ರೆ ಈಗ ಫಾರ್ಮ್ ಆಗ್ತಿರುವಂತ ಗವರ್ನಮೆಂಟ್ ಮುಂದೆ ಕೂಡ ಲಾಸ್ಟ್ 5 ಇಯರ್ಸ್ ಇಂದ ಬಂದಂತ ಪಾಲಿಸೀಸ್ ಅನ್ನೇ ಕಂಟಿನ್ಯೂ ಮಾಡುತ್ತಾ ಇಲ್ವಾ, ಇದ್ರ ಬಗ್ಗೆ ನಾವು ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ. ಅದನ್ನ ವಾಚ್ ಮಾಡಬೇಕು ಅಂತಂದ್ರೆ ಅಬ್ವಿಯಸ್ಲಿ ಕಮಿಂಗ್ ಬಜೆಟ್ ಅನ್ನ ನಾವು ನೋಡ್ಬೇಕಾಗುತ್ತೆ. ಸೊ ಬಜೆಟ್ ಅಲ್ಲಿ ಯಾವುದೇ ರೀತಿಯ ಪಾಲಿಸಿ ಶಿಫ್ಟ್ಸ್ ಆಗಿಲ್ಲ ಅಂತಂದ್ರೆ, ಕ್ಯಾಪೆಕ್ಸ್ ಅನ್ನ ಆಸ್ ಯೂಶುವಲ್ ಹಿಂದೆ ಅನೌನ್ಸ್ ಮಾಡಿದ ತರನೇ ಕಂಟಿನ್ಯೂ ಮಾಡಿದ್ದಾರೆ ಅಂತಂದ್ರೆ ಖಂಡಿತ ಈ ಸ್ಟಾಕ್ ಗಳನ್ನ ಕಂಟಿನ್ಯೂ ಮಾಡಬಹುದು, ಬೈಯಿಂಗ್ ಕೂಡ ಮಾಡಬಹುದು ಅಂತ ಸಮಯದಲ್ಲಿ. ಬಟ್ ಕರೆಂಟ್ ಲೆವೆಲ್ ಅಲ್ಲಿ ಬೈಯಿಂಗ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗುತ್ತೆ ಅಂತ ನನಗನ್ಸೋದಿಲ್ಲ. ಬಟ್ BHEL ಸ್ವಲ್ಪ ಡಿಫರೆಂಟ್ ಕಂಪನಿ. ಯಾಕೆ ಡಿಫರೆಂಟ್ ಕಂಪನಿ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ಸೊ ಮೊದಲಿಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಬರೋಣ, ಆಮೇಲೆ ಯಾಕೆ ಡಿಫರೆಂಟ್ ಕಂಪನಿ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಸ್ಪೆಷಲಿ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ. ನಾವು ಮೊದಲಿಗೆ ಬ್ಯಾಲೆನ್ಸ್ ಶೀಟ್ ಇಂದ ಶುರು ಮಾಡೋಣ. ನೋಡಬಹುದು, ಕಂಪನಿಯ ರಿಸರ್ವ್ಸ್ ಅನ್ನ 24,154 ಕೋಟಿ ರಿಸರ್ವ್ಸ್ ಇದೆ. ಹಾಗೆ 26,000 ಚಿಲ್ಲರೆ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಮೇ ಬಿ ಸಮ್ ಅಡ್ಜಸ್ಟ್ಮೆಂಟ್ ನ ಕಾರಣ ಆಗಿರುತ್ತೆ. ಹಾಗೆ ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಇದೆಲ್ಲನೂ ಕೂಡ ನಡೆಯುತ್ತೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 23 ಕೋಟಿ ಸಾಲ ಇದೆ. ನಂತರ ಶಾರ್ಟ್ ಟರ್ಮ್ ಅಲ್ಲಿ 8,800 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ 6,157 ಕೋಟಿ ಕ್ಯಾಶ್ ಇದೆ. ಬ್ಯಾಲೆನ್ಸ್ ಶೀಟ್ ಓಕೆ, ಸಾಲ ಇದೆ, ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಅದು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಸೊ ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ನೋಡಬಹುದು ಇಲ್ಲಿ ಯಾವ ರೀತಿಯ ಚೇಂಜಸ್ ಆಗಿದೆ ಅಂತ. 48,000 ಕೋಟಿ ಇದ್ದಂತ ಕಂಪನಿಯ ರೆವಿನ್ಯೂ 2013ರಲ್ಲಿ ನಂತರ ನೋಡಬಹುದು ಕಡಿಮೆ ಆಗಿದೆ. ಈಗ 23,000 ಕೋಟಿಗೆ ಬಂದು ನಿಂತಿದೆ 24ರಲ್ಲಿ. ಅದರಲ್ಲೂ ಎಷ್ಟು ಫ್ಲಕ್ಚುಯೇಷನ್ಸ್ ನೋಡಬಹುದು. ಒಂದ್ಸಲ 31, ನೆಕ್ಸ್ಟ್ 25, ನೆಕ್ಸ್ಟ್ 28, ಮತ್ತೆ 28, ಮತ್ತೆ 30, ಮತ್ತೆ ಇಮಿಡಿಯೇಟ್ಲಿ ಡೌನ್ 21, ಮತ್ತೆ ಡೌನ್ 17, ಮತ್ತೆ 21, 23, 23. ಈ ರೀತಿ ಫ್ಲಕ್ಚುಯೇಷನ್ಸ್ ಜಾಸ್ತಿ ಕಂಪನಿಯ ಬಿಸ್ನೆಸ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ಕೆಲವು ಕಡೆ ಮೈನಸ್ ನೋಡಬಹುದು, ಇಲ್ಲೂ ಕೂಡ ಮೈನಸ್, ಇಲ್ಲೂ ಕೂಡ ಮೈನಸ್. ನಂತರ ಪ್ಲಸ್ ಮೈನಸ್ ಜಾಸ್ತಿ ಇದೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. ರಿಟರ್ನ್ ಆನ್ ಇಕ್ವಿಟಿ ಖಂಡಿತ ಡಿಸೆಂಟ್ ನಂಬರ್ಸ್ ಇಲ್ವೇ ಇಲ್ಲ. CAGR ಚೆನ್ನಾಗಿದೆ. ಸ್ಟಾಕ್ ಪ್ರೈಸ್ ಮೂವ್ಮೆಂಟ್ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿದೆ, ಹಾಗಾಗಿ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ 5 ಇಯರ್ಸ್ 10 ಇಯರ್ಸ್ ಅಲ್ಲಿ ನೋಡಬಹುದು ನೆಗೆಟಿವ್ ಇದೆ. ಯಾಕಂದ್ರೆ ನಾವು ಈಗ ತಾನೇ ನೋಡಿದ್ವಿ 1450 ಕೋಟಿ, ಈಗ 282 ಕೋಟಿ, ಅಬ್ವಿಯಸ್ಲಿ ಮೈನಸ್ ಇದ್ದೇ ಇರುತ್ತೆ. 3 ಇಯರ್ಸ್ ಅಲ್ಲಿ ಮಾತ್ರ ಚೆನ್ನಾಗಿದೆ, 1 ಇಯರ್ ಅಲ್ಲೂ ಕೂಡ ಮೈನಸ್ ಇದೆ. ನಂತರ ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ 5 ಇಯರ್ಸ್ 10 ಇಯರ್ಸ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇದೆ, -5%. ಬಟ್ 3 ಇಯರ್ಸ್ ಅಲ್ಲಿ ಸ್ವಲ್ಪ ಚೆನ್ನಾಗಿತ್ತು, ಬಟ್ TTM ಅಲ್ಲಿ ಅದು ಕೂಡ ಡೌನ್ ಆಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 63% ಪ್ರಮೋಟರ್ ಹೋಲ್ಡಿಂಗ್ ಇದೆ, FIS holding nearly 9% ಇದೆ, DIS 16% ಇದೆ, ಪಬ್ಲಿಕ್ 12% ಇದೆ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗಾಗಲೇ ಆರ್ಡರ್ ಅನ್ನ ನೋಡಿದ್ವಿ, ಆರ್ಡರ್ ಅಲ್ಲಿ ಗೊತ್ತಾಗಿದೆ ನಮಗೆ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ.
ನೋಡ್ಬೋದು ಇಲ್ಲಿ ಯಾವ್ಯಾವ ಸೆಗ್ಮೆಂಟ್ಸ್ ಇದೆ ಅಂತ. ಪವರ್ ಸೆಗ್ಮೆಂಟ್, ಇದು ಕೂಡ ಆಲ್ಮೋಸ್ಟ್ ಪವರ್ಗೆ ಸಂಬಂಧಪಟ್ಟಂತೆ, ಬಟ್ ಟ್ರಾನ್ಸ್ಮಿಷನ್ಗೆ ಸಂಬಂಧಪಟ್ಟಂತೆ. ನಂತರ R&D renewable ಎನರ್ಜಿನಲ್ಲಿ ಕೆಲಸ ಮಾಡುತ್ತೆ. ನಂತರ ರೈಲ್ವೇಸ್ ಅಲ್ಲಿ ಇದೆ, ವಾಟರ್ ಫೆಸಿಲಿಟೀಸ್. ಹಾಗೆ ಇಂಪಾರ್ಟೆಂಟ್ ಇಲ್ಲಿ ನೋಡಬಹುದು ಡಿಫೆನ್ಸ್ ಅಂಡ್ ಏರೋಸ್ಪೇಸ್. ಸೊ ಈ ಒಂದು ಸೆಕ್ಟರ್ ಅಥವಾ ಸೆಗ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಕಂಪನಿಯಲ್ಲಿ. ನೆಕ್ಸ್ಟ್ ನೋಡಬಹುದು nuclear power, hydro power, star products. ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನಾನು ಮೊದಲಿಗೆ ಹೇಳಿದೆ ಒಂದು ಡಿಫರೆಂಟ್ ಕಂಪನಿ ಇದು ಅಂತ. ಯಾಕೆಂತಂದ್ರೆ ಈ ಕಂಪನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಡಿಫೆನ್ಸ್ ನ ಬಜೆಟ್ ಅನ್ನ ಕಡಿಮೆ ಮಾಡುವಂತ ಚಾನ್ಸಸ್ ಕಡಿಮೆ ಸರ್ಕಾರ. ಯಾಕೆಂದ್ರೆ ನಾವು if something goes wrong, two front ಅಲ್ಲಿ ಯುದ್ಧ ಮಾಡಬೇಕಾಗುತ್ತೆ, ಚೀನಾ ಅಂಡ್ ಪಾಕಿಸ್ತಾನ್. ಸೊ ಹಾಗಾಗಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಆದ್ಯತೆಯನ್ನ ಕಡಿಮೆ ಮಾಡುವಂತ ಚಾನ್ಸಸ್ ತುಂಬಾ ಕಡಿಮೆ, ಎಸ್ಪೆಷಲಿ NDA government. ಹಾಗಾಗಿ ಇದೊಂದು ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಬಟ್ ಇನ್ ಕೇಸ್ ಇನ್ಫ್ರಾದಲ್ಲಿ ಏನಾದರೂ ಕಮಿಂಗ್ ಬಜೆಟ್ ಅಲ್ಲಿ ಬದಲಾವಣೆಗಳನ್ನು ಮಾಡಿದ್ರೆ ಗೊತ್ತಿಲ್ಲ, ಮೇ ಬಿ ಚಾನ್ಸಸ್ ಅಲ್ಲೂ ಕೂಡ ಕಡಿಮೆನೆ. But as a small investors ನಾವು ಕಾಶಿಯಸ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ಇಫ್ ನಮ್ಮ ಪೋರ್ಟ್ಫೋಲಿಯೋ ಫಾರ್ ಎಕ್ಸಾಂಪಲ್ 100 ಕ್ರೋರ್ಸ್ ಇದೆ ಅಂದ್ರೆ ಸ್ವಲ್ಪ ಅಗ್ರೆಸಿವ್ ಆಗಿ ರಿಸ್ಕ್ ತಗೊಳ್ಬಹುದು. ಬಟ್ ನಮ್ಮ ಪೋರ್ಟ್ಫೋಲಿಯೋನೇ ಲಕ್ಷಗಳಲ್ಲಿ ಇರುತ್ತೆ ಅಂದಾಗ ಅಂತ ಕಡೆ ದೊಡ್ಡ ಮಟ್ಟದ ರಿಸ್ಕ್ ತಗೊಂಡಾಗ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಥವಾ ಶೇರುಗಳು ಇದ್ದಲ್ಲಿಯೇ ಇರ್ಬೋದು. ಆ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಹಾಗಾಗಿ ಮುಂದಿನ ಪಾಲಿಸೀಸ್ ಏನಿರುತ್ತೆ, ಮುಂದಿನ ಮೂವ್ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಡೆ ನಾವು ಇನ್ಫ್ರಾಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಮೇ ಬಿ ಹಲವಾರು ಅನಲಿಸ್ಟ್ಸ್ ಹೇಳೋ ಪ್ರಕಾರ ಅಂತ ಮೇಜರ್ ಶಿಫ್ಟ್ಸ್ ಆಗೋದಿಲ್ಲ ಅನ್ನೋ ರೀತಿಯ ಒಪಿನಿಯನ್ ಗಳನ್ನ ಹಲವರು ಕೊಡ್ತಿದ್ದಾರೆ. ಬಟ್ ಗೊತ್ತಿಲ್ಲ, ಯಾಕಂದ್ರೆ ಕೊಯಲೇಷನ್ ಏನಾದ್ರೂ ಪಾಪ್ಯುಲಸ್ ಬಜೆಟ್ಗೆ ಆದ್ಯತೆ ಕೊಡಿ ಅಂತಂದ್ರೆ ಅವರ ಡಿಮ್ಯಾಂಡ್ಗಳನ್ನು ಕೂಡ ಫುಲ್ಫಿಲ್ ಮಾಡಬೇಕಾಗುತ್ತೆ. ಪಾಪ್ಯುಲಸ್ ಬಜೆಟ್ ಅಂದ್ರೆ ಸರ್ಕಾರದ ಕ್ಯಾಪೆಕ್ಸ್ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಿ ಪಾಪ್ಯುಲರ್ ಯೋಜನೆಗಳನ್ನ ಘೋಷಣೆ ಮಾಡೋದು. ಹೇಗೆ ಇಂಡಿ ಅಲಯನ್ಸ್ 1 ಲಕ್ಷ ಮಹಿಳೆಯರಿಗೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿತ್ತು, ಆ ರೀತಿ ಅದು ಒಂದು ಪಾಪ್ಯುಲಸ್ ಅನೌನ್ಸ್ಮೆಂಟ್. ಹಾಗಂತ ಇವ್ರು ಕೊಡ್ತಾರೆ ಅಂತಲ್ಲ, ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಅಲ್ಲಿಂದ ರಿಟರ್ನ್ ಸರ್ಕಾರಕ್ಕೆ ಬರುವಂತ ಚಾನ್ಸಸ್ ಕಡಿಮೆ. ಅಂತ ಯೋಜನೆಗಳಿಗೆ ಖರ್ಚು ಮಾಡೋದನ್ನ ಪಾಪ್ಯುಲಸ್ ಎಕ್ಸ್ಪೆಂಡಿಚರ್ ಅಥವಾ ಬಜೆಟ್ ಅಂತ ಕರೀತಾರೆ. ಆ ನಿಟ್ಟಿನಲ್ಲಿ ಸ್ಪೆಂಡಿಂಗ್ ಜಾಸ್ತಿ ಮಾಡಿದ್ರೆ ಆಗ ಅಬ್ವಿಯಸ್ಲಿ ಸರ್ಕಾರ ಬೇರೆ ಕಡೆ ಖರ್ಚನ್ನ ಕಡಿಮೆ ಮಾಡಬೇಕಾಗುತ್ತೆ. ಸೊ ಆ ರೀತಿಯ ಏನಾದ್ರೂ ಅನೌನ್ಸ್ಮೆಂಟ್ ಗಳನ್ನ ಮಾಡಿದ್ರೆ ಅಡ್ಜಸ್ಟ್ಮೆಂಟ್ ಮಾಡಕ್ ಹೋಗಿ ಕಡಿಮೆ ಮಾಡಬಹುದು ಅನ್ನುವಂತ ಮಾತುಗಳು ಕೂಡ ಇದೆ. ಹಾಗಾಗಿ ಆಸ್ ಎ ಸ್ಮಾಲ್ ಇನ್ವೆಸ್ಟರ್ಸ್ ನಾವು ಕಾಶಿಯಸ್ ಆಗಿದ್ದು ಡಿಸಿಷನ್ ತಗೊಳ್ಳೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು, ಅಥವಾ ಬೆಟರ್ ತುಂಬಾ ರಿಸ್ಕ್ ತಗೊಳ್ಳೋದು ಬೇಡ ಅನ್ನೋರು ಬಜೆಟ್ ವರೆಗೂ ವೆಯ್ಟ್ ಮಾಡ್ಬೋದು. ಮೇ ಬಿ ಜುಲೈ 1 ಬಜೆಟ್ ಇರಬಹುದು, ಇನ್ನು ಅನೌನ್ಸ್ಮೆಂಟ್ ಬಂದಿಲ್ಲ, ಬಟ್ ಇರುವಂತ ಚಾನ್ಸಸ್ ಇರುತ್ತೆ. ಅದನ್ನ ನೋಡ್ಕೊಂಡ್ರೆ ನಮ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಅದನ್ನ ನೋಡ್ಕೊಂಡು ಡಿಸಿಷನ್ ತಗೊಳ್ಬಹುದು. ಆಗ ಇನ್ ಕೇಸ್ ಹಿಂದಿನ ಪಾಲಿಸೀಸ್ ಏನಿದ್ವು ಅಂದ್ರೆ ಫೆಬ್ರವರಿ 1ನೇ ತಾರೀಕು ಅನೌನ್ಸ್ ಮಾಡಿದಂತ ಬಜೆಟ್ ಪಾಲಿಸೀಸ್ ಏನಿತ್ತು ಅದೇ ಏನಾದ್ರೂ ಕಂಟಿನ್ಯೂ ಆಯ್ತಾ, ಖಂಡಿತ ವಿನ್ ವಿನ್ ಸಿಚುಯೇಷನ್ PSU stock ಗಳಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ. ಸೊ ಅಲ್ಲಿ ಏನಾದ್ರೂ ಸ್ವಲ್ಪ ಬದಲಾವಣೆಗಳಾದ್ರೆ ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ರಿಸ್ಕ್ ಬೇಡ ಅನ್ನೋರು ಬಜೆಟ್ ವರೆಗೂ ವೆಯ್ಟ್ ಮಾಡಬಹುದು.
ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ಈಗಲೂ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಇಂಟ್ರೆಸ್ಟ್ ಇರೋರು BHEL ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನ ಒಂದ್ಸಲ ನೋಡೋದಾದ್ರೆ ನೋಡಬಹುದು, ಒನ್ ಇಯರ್ ಅಲ್ಲಿ 230% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 300%. ನೋಡ್ಬೋದು ಯಾವ ರೀತಿ ರಿಟರ್ನ್ಸ್ ಇತ್ತು ಅಂತ. ಯಾವುದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಲಾಸ್ಟ್ 1-1.5 ವರ್ಷದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ. 2007ರ ಹೈಯಿಂದ ಡೌನ್ ಅಲ್ಲೇ ಇತ್ತು ಸ್ಟಾಕ್ ಟಿಲ್ 2020 ವರೆಗೂ ಕೂಡ. ನಂತರ ಈಗ ಸ್ವಲ್ಪ ರಿಕವರ್ ಆಗಿದೆ, ಇನ್ನೂ ಹೈ ಬೀಟ್ ಮಾಡಕ್ ಆಗಿಲ್ಲ. ಸೊ ನೋಡೋಣ, ಮೇ ಬಿ ಇದೇ ರೀತಿ ಬಿಸ್ನೆಸ್ ಮಾಡ್ತಾ ಹೋದ್ರೆ, ಸರ್ಕಾರದ ಪಾಲಿಸೀಸ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂದ್ರೆ ಮೇ ಬಿ 2007ರ ಹೈಯನ್ನ ಬೀಟ್ ಮಾಡುವಂತ ಚಾನ್ಸಸ್ ಇದೆ. ಸರಿ ಗೆಳೆಯರೆ, ಬಂದಿರುವಂತ ನ್ಯೂಸ್ ಅಂತೂ ತುಂಬಾ ಒಳ್ಳೆ ಪಾಸಿಟಿವ್ ನ್ಯೂಸ್. ಸೊ ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.